ಗಿರಿ ಪ್ರದಕ್ಷಿಣೆ, ಗೃಹ ಪ್ರದಕ್ಷಿಣೆ ಕಾರ್ಯಕ್ರಮ.
ನಾವು ಪ್ರತಿ ತಿಂಗಳೂ ಪೌರ್ಣಮಿಗೆ ಸುತ್ತಬೇಕು ಅಂತ ಒಂದು ಪ್ರೋಗ್ರಾಮ್ ಮಾಡ್ಕೊಂಡಿದ್ದೀವಿ.
ಸೊ ಇವತ್ತು ನೂರಾರು ಜನ ಸೇರಿದ್ದಾರೆ. ಇವತ್ತು ಸಣ್ಣದಾಗಿ ಒಂದು ಆರಂಭ ಆಗಿದೆ.
ಆ ಪರಮಾತ್ಮನ ಪಾದಾರ್ಪಣೆಯನ್ನು ಮಾಡಿದಾಗ ನಮಗೆ ಮೋಕ್ಷ ಸಿಗುತ್ತೆ ಅನ್ನೋದೊಂದು ಗ್ಯಾರಂಟಿ ಇರುತ್ತೆ.
ತಿರುವಣ್ಣವರಲ್ಲಿ ತಮಿಳ್ನಾಡಲ್ಲಿ ಮಾಡ್ತಾಯಿದ್ದಾರೆ. ಸೊ ಅದು ಒಂದು ಪ್ರೇರೇಪಣೆ ಆಯಿತು. ಅದ್ರ ಜೊತೆಗೆ ಅದಾದಮೇಲೆ ಇಲ್ಲಿ ಸೋಮೇಶ್ವರ ದೇವಸ್ಥಾನ ಹಲ್ಸೂರಲ್ಲೂ ಮಾಡ್ತಾಯಿದ್ದಾರೆ. ಅವರು ಒಂದು ವರ್ಷದಿಂದ ಮಾಡಿ ಅಲ್ಲಿ ಸಕ್ಸಸ್ ಆಗಿದೆ, ಜನಗಳಿಗೆ ಒಳ್ಳೆಯದಾಗಿದೆ ಅಂತ ಒಂದು ಕೇಳ್ಪಟ್ಟು ನಾವು. ಅದಕ್ಕೋಸ್ಕರ ಇಲ್ಲಿ ಸುತ್ತಮುತ್ತಲಿನ ಜನಗಳಿಗೆ ಯಾಕೆ ಇಲ್ಲಿ ನಮ್ಮ ಹತ್ರ ಇದ್ದಾರೆ, ದೂರ ಹೋಗೋಕ್ಕಾಗಲ್ಲ, ವಯಸ್ಸಾಗಿರೋರು ಇರ್ತಾರೆ. ಅದಕ್ಕೋಸ್ಕರ ಇಲ್ಲಿ ಗವಿ ಗವಿಗಂಗಾಧರ ದೇವಸ್ಥಾನದಲ್ಲಿ ಮಾಡೋ ಒಂದು ಆಲೋಚನೆ ಮಾಡಿ ನಾವು ನಮ್ಮ ಸ್ನೇಹಿತರೆಲ್ಲ ಸೇರಿ ಆಲೋಚನೆ ಮಾಡಿ ಅದನ್ನು ಮಾಡೋಣ ಅಂತ ಒಂದು ಕಾರ್ಯರೂಪಕ್ಕೆ ತರೋಣ ಅಂತ ಬಂದು ನಾವು ಗುರುಗಳ ಹತ್ರ ಕೇಳ್ಕೊಂಡಾಗ ಅವರು ಯಾವ ರೀತಿ ಮಾಡಬೇಕು, ಯಾವ ರೀತಿ ಮಾಡಿದ್ರೆ ಒಳ್ಳೆಯದಾಗುತ್ತೆ ಅಂತೆಲ್ಲ ನಮಗೆ ಒಂದು ಗೈಡೆನ್ಸ್ ಕೊಟ್ಟಿದ್ದಾರೆ. ಅವರ ಒಂದು ಮುಖಾಂತರ ನಾವು ಇಲ್ಲಿ ಯಾವ ಥರ ಮಾಡಬೇಕು ಅಂತ ಎಲ್ಲ ಒಂದು ಇದನ್ನೆಲ್ಲ ಕಾರ್ಯರೂಪಕ್ಕೆ ತಂದಿದ್ದೀವಿ. ಆಮೇಲೆ ಒಂದು ಇದರಿಂದ ಇವರಿಂದನೂ ಮುಜರಾಯಿ ಇಲಾಖೆಯಿಂದನೂ ಅವ್ರಿಗೆ ಅವ್ರ ಹತ್ರನೂ ಹೋಗಿ ಪರ್ಮಿಷನ್ ತೊಗೊಂಡು ಅವ್ರ ಹತ್ರನೂ ಕೇಳ್ಕೊಂಡು ಬಂದಿದ್ದೀವಿ. ಆಯಿತು ಅಂತ ಹೇಳಿದ್ದಾರೆ. ಮೊದಲನೇ ದಿವಸ ಪೌರ್ಣಮಿ ಇವತ್ತು ಶುರು ಮಾಡಿದ್ದೀವಿ. ಆ ಭಗವಂತನ ಇಚ್ಛೆಯಿಂದ ಒಳ್ಳೆಯದಾಗಿ ಇಲ್ಲಿ ನೂರಾರು ಜನ ಸಾವಿರಾರು ಜನಕ್ಕೆ ಒಂದು ಭಕ್ತಿ ಭಾವದಿಂದ ಬಂದು ಆ ಭಗವಂತನ ಹತ್ರ ಏನಾದರೂ ಒಂದು ಕೇಳ್ಕೊಂಡ್ರೆ ಒಳ್ಳೆಯದಾಗಲಿ. ಅದೇ ಪ್ರಕಾರ ಈ ಗಿರಿ ಗುಹಾ ಸುತ್ತಿ ಮತ್ತು ಗಿರಿನೂ ಸುತ್ತಬೇಕು ಅಂತ ಹೇಳಿ ಗುರುಗಳು ಹೇಳಿದ್ದಾರೆ. ಅದೇ ರೀತಿ ನಾವು ಪ್ರತಿ ತಿಂಗಳೂ ಪೌರ್ಣಮಿಗೆ ಸುತ್ತಬೇಕು ಅಂತ ಒಂದು ಪ್ರೋಗ್ರಾಮ್ ಮಾಡ್ಕೊಂಡಿದ್ದೀವಿ.
ಸರ್, ಇವತ್ತು ಪ- ಪ್ರದಕ್ಷಿಣೆ ಮಾಡ್ತಾ ಯಾವ ಮಾರ್ಗವಾಗಿ ಹೋಗ್ತೀರಾ ಸರ್?
ಇಲ್ಲಿ ಪ್ರತಿ ಹುಣ್ಣಿಮೆ ದಿವಸ ಇಲ್ಲಿ ಗವಿಗಂಗಾಧರೇಶ್ವರನಿಗೆ ಒಂದು ಸುತ್ತು ಹಾಕ್ಬಿಟ್ಟು ಅಲ್ಲಿಂದ ನಾವು ಈ ಕಡೆ ಹರಿಹರ ಗುಡ್ಡ, ಅಲ್ಲಿಂದ ಮೇಲ್ಗಡೆ ಗುಟ್ಟೆ ಆಂಜನೇಯ ಸ್ವಾಮಿ ಇದೆ, ಅಲ್ಲಿ ಸುತ್ತಕೊಂಡು ರಾಮಾಂಜನೇಯ ಗುಟ್ಟೆ ಅಲ್ಲಿ ಸುತ್ತಕೊಂಡು ಅಲ್ಲಿಂದ ಸೀದಾ ನಾವು ಯಾವ ರೂಟಲ್ಲಿ ಹೋಗಿರ್ತೀವಿ ಅದೇ ರೂಟಲ್ಲಿ ಬಂದಿಲ್ಲಿ ಹಾಲು ಅಭಿಷೇಕಕ್ಕೆ ತೊಗೊಂಡೋಗಿರ್ತೀವಿ. ಹಾಲನ್ನು ತಂದು ಭಗವಂತನಿಗೆ ಅರ್ಪಿಸಿದರೆ ಅಲ್ಲಿಗೆ ನಮ್ಮ ಪ್ರದಕ್ಷಿಣೆ ಒಂದು ಮುಕ್ತಾಯ ಆಯಿತು ಅಂತ ನಮ್ಮ ಕಷ್ಟ ಕಾರ್ಪಣ್ಯ ಏನೇ ಇದ್ರೂ ಆ ಭಗವಂತನಿಗೆ ಅರ್ಪಿಸ್ತೀವಿ. ಆ ಭಗವಂತ ಅದನ್ನು ಈಡೇರಿಸೋ ಜವಾಬ್ದಾರಿ ಆ ಭಗವಂತನಂತ ಕೇಳ್ಕೊತೀವಿ.
ಸರ್, ಪ್ರತಿ ಪೌರ್ಣಮಿಗೆ ಯಾವ ಟೈಮ್ ನೀವು ಇದು ಮಾಡ್ತಾ ಇದ್ದೀರಾ?
ಬೆಳಗ್ಗೆ ಏಳು ಗಂಟೆಗೆ ಶುರು ಮಾಡಬೇಕು ಅಂತ ಗುರುಗಳು ನಮಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಅದೇ ಪ್ರಕಾರ ನಾವು ಅದನ್ನು ನಡ್ಸ್ಕೊಂಡು ಹೋಗ್ಬೇಕು ಅಂತ ಈ ಸರಿ ಶುರು ಮಾಡಿದ್ದೀವಿ.
ಸರ್, ಭಕ್ತಾದಿಗಳು ಏನು ಹೇಳ್ಬೇಕು ಅಂತ?
ಭಕ್ತಾದಿಗಳು ಎಲ್ಲರೂ ಖುಷಿಯಾಗಿ ಮಾಡೋಣ ಅಂತ ಎಲ್ಲ ಸಹಕಾರ ಕೊಟ್ಟಿದ್ದಾರೆ. ಎಲ್ಲ ಇವತ್ತು ಒಂದು ನೂರಾರು ಜನ ಸೇರಿದ್ದಾರೆ. ಹಾಗೆ ಪ್ರತಿ ಹುಣ್ಣಿಮೆ ದಿವಸನೂ ಇನ್ನೂ ಜಾಸ್ತಿ ಜನ ಸೇರಿ ಆ ಭಗವಂತನ ಕೃಪೆಗೆ ಪಾತ್ರರಾಗಿ ಅವ್ರ ಕಷ್ಟ ಕಾರ್ಪಣ್ಯ ಆ ಭಗವಂತನು ಕಡಿಮೆ ಮಾಡಲಿ ಅಂತ ನಾವು ಆ ದೇವ್ರ ಹತ್ರ ಕೇಳ್ಕೊತಾ ಇದ್ದೀವಿ.
Okay, thank you sir. ತಮ್ಮ
Thank you. Govindaraju.
ಓಂ ತತ್ಪುರುಷಾಯ ವಿದ್ಮಹಿ ಮಹಾದೇವಾಯ ಧೀಮಹಿ ತನ್ನ ರುದ್ರ ಪ್ರಚೋದಯಾತ್. ಭಕ್ತ ಮಹಾಶೈಲ ವಿನಂತಿ. ಈ ನಮ್ಮ ಸನಾತನ ಧರ್ಮದ ಗವಿಗಂಗಾಧರೇಶ್ವರ ಸ್ವಾಮಿ ಪ್ರಳಯ ಕಾಲದ ದೇವಸ್ಥಾನ ಆಗಿದ್ದು, ಶ್ರೀ ನಮ್ಮ ಗುರುಗಳ ಅಧ್ಯಕ್ಷತೆಯಲ್ಲಿ ಗಿರಿ ಪ್ರದಕ್ಷಿಣೆ ಗೃಹ ಪ್ರದಕ್ಷಿಣೆ ಕಾರ್ಯಕ್ರಮ ಈಗ ಮೊದಲನೇ ಮೊದಲೇ ಅಂದ್ಕೊಂಡಿದ್ದೀವಿ. ಭಕ್ತಾದಿಗಳೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಾವು ನಾವುಗಳೆಲ್ಲ ಭಕ್ತಾದಿಗಳಲ್ಲಿ ಮನವಿ ಮಾಡ್ಕೋತಾ ಇದ್ದೀವಿ. ಓಂ ನಮಃ ಶಿವಾಯ.
ನನ್ನ ಹೆಸರು ಲೋಕೇಶ್ ಅಂತ ಹೇಳಿ ಮಂಡ್ಯದಿಂದ ಬಂದಿದ್ದೇನೆ. ಇವತ್ತು ಗುರುಗಳ ಒಂದು ಮಾರ್ಗದರ್ಶನದಲ್ಲಿ ಹುಣ್ಣಿಮೆ ಪ್ರಯುಕ್ತ ಈ ಗಿರಿ ಮತ್ತು ಗುಹಾ, ವಿಶೇಷವಾಗಿ ಈ ಭಾಗದಲ್ಲಿ ಶಿವಶಕ್ತಿ ಪೀಠ ಇದೊಂದು ಪ್ರಬಲವಾಗಿದೆ ಅಂತ ಹೇಳಿದ್ರು ಏನು ತಪ್ಪಾಗಲ್ಲ. ಇಂಥ ಒಂದು ಜಾಗದಲ್ಲಿ ಪ್ರಥಮ ಬಾರಿಗೆ ಈ ಗಿರಿದಕ್ಷಿಣೆ ಮಾಡಬೇಕು ಅಂತ ಹೇಳಿ ನಮ್ಮ ಗೋವಿಂದರಾಜ್ ಅವರು ಮತ್ತು ನಮ್ಮ ಇವರು ಗೋವಿಂದರಾಜ್ ಅವರು ಇಬ್ಬರೂ ಸಹ ಮಾಡಿ ಗುರುಗಳ ಮಾರ್ಗದರ್ಶನ ಕೇಳಿದಾಗ ಗುರುಗಳು ಈ ದಿವಸ ಹುಣ್ಣಿಮೆ ದಿವಸ ಕಾರ್ಯಕ್ರಮ ಮಾಡಿ, ಎಷ್ಟೋ ಜನಕ್ಕೆ ವಯಸ್ಸಾಗಿರುವಂಥ ಜೀವಿಗಳಿರುತ್ತೆ, ಅವರಿಗೆಲ್ಲ ಬರೋಕ್ಕಾಗೋದಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ಈ ಒಂದು ಶಿವಶಕ್ತಿ ಪೀಠನ ಪ್ರದಕ್ಷಿಣೆ ಮಾಡಿದಾಗ ಎಲ್ರಿಗೂ ಸಹ ಮಂಗಳಕರ ಆಗುತ್ತೆ ಅನ್ನೋ ಒಂದು ಮಾರ್ಗದರ್ಶನ ಮಾಡಲಾಗಿ ಈ ದಿವಸ ಸೊ ಈ ಒಂದು ಕಾರ್ಯಕ್ರಮ ಮಾಡಿ ಇವತ್ತು ಅಂತಿಮ ಒಂದು ಘಟ್ಟಕ್ಕೆ ಬಂದಿದ್ದೀವಿ. ಸೊ ಇವತ್ತು ನೂರಾರು ಜನ ಸೇರಿದ್ದಾರೆ. ಇವತ್ತು ಸಣ್ಣದಾಗಿ ಒಂದು ಆರಂಭ ಆಗಿದೆ. ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ಹಲವಾರು ಭಕ್ತಾದಿಗಳು ಈ ಒಂದು ಪ್ರದಕ್ಷಿಣೆ ಕಾರ್ಯಕ್ರಮಕ್ಕೆ ಬಂದು ಈ ಒಂದು ಆಧ್ಯಾತ್ಮಿಕ ಒಂದು ಕೆಲಸಕ್ಕೆ ಎಲ್ಲರೂ ಸಹ ಕೈ ಜೋಡಿಸಿ ಭಗವಂತ ಶಿವನ ಕೃಪೆಗೆ ಎಲ್ಲರೂ ಪಾತ್ರರಾಗಿ ಎಲ್ಲರೂ ಸಹ ಸಂಸಾರದಲ್ಲಿ ಆನಂದವಾಗಿದ್ಕೊಂಡು ತಮ್ಮ ಜನ್ಮನ ಸಾರ್ಥಕಪಡಿಸ್ಕೋಬೇಕು ಅನ್ನೋದು ಈ ನಮ್ಮ ಉದ್ದೇಶ ಆಗಿರುತ್ತೆ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಸಾಮಾನ್ಯವಾಗಿ ಮಂತ್ರಮೂಲನ್ ಗುರುನ್ ವಾಕ್ಯಂ, ಪೂಜಾ ಮೂಲನ್ ಗುರುನ್ ಕೃಪಃ, ಮೋಕ್ಷ ಮೂಲನ್ ಗುರುನ್ ಪಾದಂ ತಸ್ಮೈ ಶ್ರೀ ಗುರುವೇ ನಮಃ. ಜನರಲ್ಲಾಗಿ ಎಲ್ಲರೂ ಗುರು ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರ ಅಂತ ಹೇಳ್ತಾರೆ. ಗುರು ಬ್ರಹ್ಮ ಅಂದರೆ ಮಂತ್ರವನ್ನು ಉಪದೇಶ ಮಾಡೋನೇ ಗುರು. ಪೂಜಾ ಮೂಲನ್ ಗುರುನ್ ಕೃಪಃ, ಯಾವ ಮಂತ್ರದಿಂದ ಯಾವ ದೇವರಲ್ಲಿ ನಾವು ಪೂಜೆ ಮಾಡ್ತಾ ಇದ್ದೀವಿ, ಆ ದೇವರಲ್ಲಿ ನಾವೇನು ಪ್ರಾರ್ಥನೆ ಮಾಡ್ತಾ ಇದ್ದೀವಿ, ಇದು ಮಧ್ಯ. ಮೋಕ್ಷ ಮೂಲನ್ ಗುರುನ್ ಪಾದಂ ತಸ್ಮೈ ಶ್ರೀ ಗುರುವೇ ನಮಃ. ಎಲ್ಲವನ್ನು ನಾವು ಮಾಡಿ ತದನಂತರ ಆ ಪರಮಾತ್ಮನ ಪಾದಾರ್ಪಣೆಯನ್ನು ಮಾಡಿದಾಗ ನಮಗೆ ಮೋಕ್ಷ ಸಿಗುತ್ತೆ ಅನ್ನೋದೊಂದು ಗ್ಯಾರಂಟಿ ಇರುತ್ತೆ. ಬಾಲ್ಯ, ಯೌವನ, ಕೌಮಾರ್ಯ, ವೈ ವೃದ್ಧ. ಆ ವೃದ್ಧಾಪ್ಯಕ್ಕೆ ಬಂದಾಗ ನಮ್ಮ ಕೈಲಿ ಎಲ್ಲೂ ಓಡಾಡೋಕ್ಕಾಗಲ್ಲ, ಯಾತ್ರೆ ಮಾಡೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗ್ದಿದ್ದಂತಹ ಕಾಲದಲ್ಲಿ ನಾವು ಏನೇನು ಮಾಡಿದ್ವಿ ಅದನ್ನು ನೆನೆಸ್ಕೊಂಡು ಧ್ಯಾನ ಮಾಡಿದ್ರೆ ಆ ಪುಣ್ಯ ಬರುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಇಪ್ಪತ್ತೈದು ವರ್ಷಗಳ ಹಿಂದೆ ಕಾಶಿಗೆ ಹೋಗಿದ್ದೆ, ಗಂಗಾ ನದಿಲಿ ಸ್ನಾನ ಮಾಡಿದೆ, ಈ ಪೌರ್ಣಮಿ ದಿನ ಗಂಗಾ ನದಿಲಿ ಸ್ನಾನ ಮಾಡಿದೆ, ಕಾಶಿ ವಿಶ್ವನಾಥನ ದರ್ಶನ ಮಾಡಿದೆ, ನನ್ನ ಕೈಯಿಂದ ಸ್ವಾಮಿಗೆ ಹಾಲು ಹಾಕಿದೆ, ಅಲ್ಲಿ ಪ್ರಸಾದ ತೊಗೊಂಡೆ, ಬ್ರಾಹ್ಮಣರಿಗೆಲ್ಲ ನೋಡಿದೆ, ದರ್ಶನ ಮಾಡಿದೆ. ಈ ಬ ಇದೆಲ್ಲ ಏನು ನಡೆದಿರುತ್ತೆ ಆ ಇಪ್ಪತ್ತೈದು ವರ್ಷಗಳ ನಂತರ ನಾವು ಧ್ಯಾನ ಮಾಡಿ ಅದನ್ನು ನೆನೆಸ್ಕೊಂಡಾಗ ನಾವು ಅದೇ ಪ್ಲೇಸ್ಗೆ ಹೋಗಿ ಅಲ್ಲೇ ದರ್ಶನ ಮಾಡಿ ಅಲ್ಲೇ ನೋಡಿಕೊಂಡು ಅದೇ ಬಂದಂತಹ ಪುಣ್ಯದಲ್ಲಿ ಕಾಲು ಭಾಗ ನಮಗೆ ಖಂಡಿತವಾಗ್ಲೂ ಬರುತ್ತೆ. ಅದೇ ರೀತಿಯಾಗಿ ವೃದ್ಧಾಪ್ಯ ಬಂದ ತಕ್ಷಣ ಪಕ್ಕದಲ್ಲಿರುವಂಥ ದೇವಸ್ಥಾನ, ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣಂ ಪದೇ ಪದೇ ಅಂತ ಹೇಳ್ತಾರೆ. ನೀವು ನವಗ್ರಹಕ್ಕೆ ಹೋದರೆ ಒಂಬತ್ತೇ ಮಾಡಬೇಕು, ಏಳೇ ಮಾಡಬೇಕು, ಮೂರೇ ಮಾಡಬೇಕು, ಆಮೇಲೆ ಅಪ್ರದಕ್ಷಿಣೆ ಮಾಡಬೇಕು, ಇದೆಲ್ಲ ಯಾವುದು ತಪ್ಪು. ಎಲ್ಲಿ ಮಾಡಿದ್ರೂ ಪ್ರದಕ್ಷಿಣೆ ಮಾಡಬೇಕೇ ಹೊರತು ಅಪ್ರದಕ್ಷಿಣೆಯನ್ನು ಎಲ್ಲೂ ಮಾಡಬಾರ್ದು. ಅಪ್ರದಕ್ಷಿಣೆ ಎಲ್ಲಪ್ಪ ಮಾಡಬೇಕು ಅಂದರೆ ನಮ್ಮ ಪಿತೃಗಳನ್ನು ಮಶಾಣದಲ್ಲಿ ಮಲಗಿಸಿ ಮಡಕೆ ಹಿಡ್ಕೊಂಡು ಹೋದ ಜನ್ಮದಲ್ಲಿ ನೀನು ನನ್ನ ತಂದೆ ಆಗಿದೆಯೋ ಇಲ್ವೋ ಗೊತ್ತಿಲ್ಲ ಅಂತ ಒಂದು ಪ್ರದಕ್ಷಿಣೆ ಒಂದು ತೂತು, ಈ ಜನ್ಮದಲ್ಲಿ ನೀನು ನನಗೆ ತಂದೆ ಆಗಿದ್ದೆ ಅಂತೇಳಿ ಇನ್ನೊಂದು ಪ್ರದಕ್ಷಿಣೆ ಅಪ್ರದಕ್ಷಿಣೆ ಮಾಡಿ ಅಲ್ಲೊಂದು ತೂತು, ಮೂರನೇ ಜನ್ಮಕ್ಕೆ ನೀನು ತಿರ್ಗಾ ನನ್ನ ಜನ್ಮಕ್ಕೆ ತಂದೆಯಾಗಿ ಬರ್ತೀಯೋ ಇಲ್ವೋ ಗೊತ್ತಿಲ್ಲ ಅಂತೇಳಿ ಇನ್ನೊಂದು ಅಪ್ರದಕ್ಷಿಣೆ ಮಾಡಿ ಮೂರನೇ ತೂತು ಹೊಡೆದು ಆ ಮಡಕೆನ ನಾವು ನೋಡಿದ್ರೆ ಹಿಂದ್ಗಡೆ ಬಿಟ್ಬಿಡ್ತೀವಿ. ಈ ಜಾಗದಲ್ಲಿ ವಿಶೇಷವಾಗಿ ಬರುತ್ತೆ. ಮನೇಲಿ ದೇವ್ರ ಪೂಜೆ ಮಾಡ್ತಾ ಇರ್ತೀವಿ, ಊದ್ಕಡ್ಡಿ ಹಚ್ಕೊಂಡಿರ್ತೀವಿ, ಒಂದು ಫೋನ್ ಬರುತ್ತೆ, ಗಮನ ಎಲ್ಲ ಫೋನ್ ಮೇಲೆ ಇರುತ್ತೆ, ಕೈನಲ್ಲಿ ಊದ್ಬತ್ತಿ ಹೊಗೆ ಮಾತ್ರ ಓಡ್ತಾ ಇರುತ್ತೆ. ಮಂಗಳಾರತಿ ಮಾಡಬೇಕು, ತಟ್ಟೆ ಇಟ್ಕೊಂಡು ಕರ್ಪೂರ ಹಚ್ತೀವಿ, ಸಾರ್ ಅಂತ ಯಾರೋ ಬಾಗ್ಲಲ್ಲಿ ಕೂಗ್ತಾನೆ, ಅವನ ಕಡೆ ಗಮನ ಹೋಗುತ್ತೆ, ಮಂಗಳಾರತಿ ಇಲ್ಲೇ ನಿಂತೋಗುತ್ತೆ. ಇಲ್ಲಿ ಬಂದಾಗ ಸಾರ್ ಅಂದ್ರೂ ಜ್ಞಾಪಕ ಬರಲ್ಲ, ರೀ ಅಂದ್ರೂ ಜ್ಞಾಪಕ ಬರಲ್ಲ. ನಮ್ಮ ಗಮನ ಎಲ್ಲಿರುತ್ತೆ? ಓಂಕಾರ ಬಿಂದು ತೋರಿಸುವಂಥ ಗಂಟೆ ಮೇಲಿರುತ್ತೆ, ಪುರೋಹಿತರುಗಳು ಹೇಳ್ತಾ ಇರುವಂಥ ಮಂತ್ರದ ಮೇಲಿರುತ್ತೆ, ಸುಂದರವಾದ ಅಲಂಕಾರವಾದ ಮೂರ್ತಿ ಮೇಲಿರುತ್ತೆ. ಈ ಮೂರು ಒಂದು ಕಡೆ ಸೇರಿದಾಗ ನಮ್ಮ ಜ್ಞಾನ ಅನ್ನೋದು ಇಲ್ಲಿ ಉತ್ಪತ್ತಿ ಆಗುತ್ತೆ. ಆ ಜ್ಞಾನ ಉತ್ಪತ್ತಿ ಆಗೋ ಜಾಗ ಯಾವುದಪ್ಪ ಅಂದರೆ ಈ ದೇವಸ್ಥಾನ. ಆ ದೇವಸ್ಥಾನವನ್ನೇ ನಾವು ಪ್ರದಕ್ಷಿಣೆಯನ್ನು ಮಾಡಿದಾಗ ಎಲ್ಲ ದೇವತೆಗಳು ತೃಪ್ತಿ ಬಿದ್ದು ಪೂರ್ಣವಾದ ಅನುಗ್ರಹವನ್ನು ಕೊಡ್ತಾರೆ. ಗುಹವಲ ಗಿರಿವಲ ಅಂತ ವಿಶೇಷವಾಗಿ ಇವತ್ತು ಈ ಪೌರ್ಣಮಿ ದಿನ ಈ ದೇವಸ್ಥಾನದಲ್ಲಿ ಆರಂಭ ಮಾಡಿದ್ದೀರಾ. ಎಲ್ಲರಿಗೂ ವಿಶೇಷ ಆಗಲಿ, ಸರ್ವೇ ಜನಕ್ಕೂ ಒಳ್ಳೆಯದಾಗಲಿ. ಹೀಗೆ ಒಂದರಿಂದ ಸೇರ್ತಾ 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 ಭಾಳಷ್ಟು ಭಕ್ತಾದಿಗಳು ಸೇರಿ ನಿಮ್ಮಿಂದ ಅವರಿಗೆ, ಅವರಿಂದ ಇನ್ನೊಬ್ಬರಿಗೆ, ಇನ್ನೊಬ್ಬರಿಂದ ಇನ್ನೊಬ್ಬರಿಗೆ ಹೀಗೆ ಬೆಳೀತಾ ಆ ಪರಮೇಶ್ವರನ ಅನುಗ್ರಹ ಎಲ್ಲರಿಗೂ ಸಮವಾಗಿ ಸಿಕ್ಕಲಿ ಅಂತೇಳಿ ಆ ಗಂಗಾಧರೇಶ್ವರನ ಹತ್ರ ಪ್ರಾರ್ಥನೆ ಮಾಡಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ನನ್ನ ಹೆಸರು ಶಶಿಕಲಾ ಅಂದ್ಬಿಟ್ಟು.
ಆ, ಇ- ಇವತ್ತು ಗಿರಿ ಪ್ರದಕ್ಷಿಣೆ ಹೊಸ- ಹೊಸದಾಗಿ ಮಾಡ್ತಾ, ಪ್ರಥಮವಾಗಿ ಮಾಡ್ತಾ ಇದ್ದೀರಾ, ತಾವು ಏನು ಹೇಳ್ತೀರಾ ಅವ್ರ ಬಗ್ಗೆ?
ತುಂಬ ಚೆನ್ನಾಗಿದೆ. ಪ್ರತಿ ತಿಂಗಳು ಇದೇ ಥರ ನಡೀತಾ ಇರಬೇಕು. ಈ ಸ್ವಾಮಿನಲ್ಲಿ ತುಂಬ ಸತ್ಯ ಇದೆ. ಇಷ್ಟು ಚಿಕ್ಕ ಕಿಟಕಿಯಿಂದ ಸ್ವಾಮಿ ಮೇಲೆ ಸ್ವಾಮಿ ಮೇಲೆ ಪ್ರ ಇಷ್ಟು ಚಿಕ್ಕ ಕಿಟಕಿಯಿಂದ ಸ್ವಾಮಿ ಮೇಲೆ ಪ್ರದಕ್ಷಿಣೆ ಬೀಳೋದು ಎಲ್ಲೂ ನೋಡಿಲ್ಲ. ಇಲ್ಲಿಂದ ಬಂದು ಬೇರೆ ಬೇರೆ ದೇ ದೇವಸ್ಥಾನಗಳಿಗೆ ಹೋಗ್ತಾರೆ, ಬೇರೆ ಬೇರೆ ಏರಿಯಾಗೆ ಹೋಗ್ತಾರೆ. ಇದೇ ನಮ್ಮ ಏರಿಯಾದಲ್ಲೇ ಯಾಕೆ ಮಾಡಬಾರ್ದು? ಇಂಥ ಸತ್ಯವಾದ ದೇವರಿದ್ದಾರೆ. ಇಂಥ ಸತ್ಯವಾದ ದೇವ್ರು ಇರ್ಬೇಕಾದ್ರೆ ಬೇರೆ ಕಡೆ ನಾವು ಯಾರೂ ಹೋಗೋ ಅವಶ್ಯಕತೆನೇ ಇಲ್ಲ. ಇದೇ ರೀತಿ ತಿಂಗಳು ತಿಂಗಳೂ ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇದೇ ಥರ ಪ್ರದಕ್ಷಿಣೆ ಮಾಡಿ ಈ ಅಧ್ಯಕ್ಷಗಳು ಎಲ್ಲರೂ ಕಾರ್ಯಕರ್ತರು ಎಲ್ಲರೂ ಸೇರಿ ತುಂಬ ವಿಜೃಂಭಣೆಯಿಂದ ನೆರವೇರಿಸೋಣ. ಬೇರೆ ಕಡೆ ಎಲ್ಲ ಹೋಗಿ ಬಸ್ಗಟ್ಲಲ್ಲಿ ಕಾದು ನಿಂತು ಎಲ್ಲ ಮಾಡೋ ಬದಲು ನಮ್ಮನೆ ಬಾಗ್ಲಲ್ಲಿರೋ ದೇವ್ರು ಬಿಟ್ಬಿಟ್ಟು ಬೇರೆ ಕಡೆಗೆ ನಾವು ಯಾಕೆ ಹೋಗಬೇಕು? ಇದಕ್ಕಿಂತ ಸತ್ಯ ಎಲ್ಲಿದೆ ಹೇಳಿ? ನಾವು ಹುಟ್ಟಿ ಬೆಳೆದಂಗಿಂದ ಇದೇ ಜಾಗದಲ್ಲಿ ಇರೋದು, ನಾವು ನೋಡಿದ್ದೀವೆಲ್ಲ. ಅದರಿಂದ ದೇವ್ರು ಎಲ್ರಿಗೂ ಒಳ್ಳೇದು ಮಾಡಲಿ. ಪ್ರತಿ ತಿಂಗಳು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇನ್ನೂ ಜ್ ವಿಜೃಂಭಣೆಯಿಂದ ಚೆನ್ನಾಗಿ ಮಾಡೋಣ ಎಲ್ಲರೂ ಸೇರಿ.
ಪುಷ್ಪ ನಾಗರಾಜ್ ಅಂತ. ಇದು ತುಂಬ ದಿನದ ಕನಸು ಪಾಪ. ಇಲ್ಲಿ ಗೋವಿಂದರಾಜು ಎಲ್ಲದರ ಜಿಂಕೆ ಪಾರ್ಕಿಂದ ಎಲ್ಲ ಜನನೂ ಬಂದು ನಾವು ಈ ರೀತಿ ಎಲ್ಲ ಕಡೆ ನಡೀತಿದೆ, ನಮ್ಮದೇ ಒಂದು ಸ್ಥಾನದಲ್ಲಿ ನಾವು ಯಾಕೆ ಮಾಡಬಾರ್ದು, ನಾವು ಈ ಗವಿ ಗಂಗಾಧರೇಶ್ವರನ ಹತ್ರ ತುಂಬ ಶಕ್ತಿಯುತವಾದ ಸ್ವಾಮಿ, ಇಲ್ಲಿ ನಾವು ಮಾಡಲೇಬೇಕು ಅಂತೇಳಿ ತುಂಬ ದಿನದಿಂದ ಶ್ರಮದಿಂದ ಇದನ್ನು ಇವತ್ತು ನಡೆಸ್ಕೊಡ್ತಾ ಇದ್ದಾರೆ. ನಮಗೂ ತುಂಬ ಇಷ್ಟದಿಂದ ನಿನ್ನೆ ಕೂಡ ಸಂಕಲ್ಪ ಮಾಡಿದರು. ಹದಿನಾರು ಜನದ ಷೋಡೋಪಚಾರ ಆಗಬೇಕು ಅಂತ ಸ್ವಾಮೀಜಿಯವರು ಹೇಳಿದ್ರು. ಆ ಸ್ವಾಮಿಯವರು ಹೇಳಿದ ಪ್ರಕಾರ ನಾವೆಲ್ಲರೂ ನಿನ್ನೆಯಿಂದ ಶ್ರದ್ಧಾ ಭಕ್ತಿಯಿಂದ ತೆಂಗಿನಕಾಯಿ ಇರಲಿ, ನಕಾರಾತ್ಮಕ ಶಕ್ತಿ ಇರುತ್ತೆ, ಅದನ್ನು ತೆಗೆದುಕೊಂಡು ನೀವು ಯಾವಾಗ ಗಿರಿ ಪ್ರದಕ್ಷಿಣೆ ಮಾಡ್ತೀರೋ ತುಂಬ ಅದು ನಿಮ್ಮಲ್ಲಿರುವ ಕೆಟ್ಟದೆಲ್ಲನೂ ಬಂದು ಅದನ್ನು ನಾವು ಶಿವನಿಗೆ ಅರ್ಪಿಸಬೇಕು ಅಂತ ಹೇಳಿದರು. ಅದೇ ರೀತಿ ಶುಕ್ರವಾರದಿಂದ ಈ ಪೂಜೆ ಶುರುವಾಯಿತು. ನಿನ್ನೆ ತುಂಬ ಚೆನ್ನಾಗಿ ನಡೆಸ್ಕೊಟ್ರು, ಗುರುಗಳು ಕೂಡ ನಿಂತಿದ್ರು. ನಾವೆಲ್ಲರೂ ನಿನ್ನೆಯಿಂದ ಸುತ್ತಿ ಇವತ್ತು ಹರಹರ ಗುಡ್ಡ ಎಲ್ಲ ಐದು ಗಿರಿಗಳನ್ನು ಪ್ರದಕ್ಷಿಣೆ ಮಾಡಿಕೊಂಡು ಬಂದು ಮತ್ತೆ ಇಲ್ಲಿ ಗವಿಗಂಗಾಧರೇಶ್ವರನ ಪೂಜೆ ಮಾಡಿ ಶ್ರದ್ಧಾ ಭಕ್ತಿಯಿಂದ ಇವತ್ತು ಶುರು ಆಗಿದೆ. ಇದೇ ರೀತಿ ಮುಂದೆ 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 ತುಂಬ ತುಂಬ ಜನಗಳು ಬಂದು ಸಹಕಾರ ಮಾಡಬೇಕು. ನಮಗಂತ ಅಲ್ಲ, ಅವರು ದೇವರಿಗೋಸ್ಕರ ಬರ್ತಾ ಇದ್ದೀವಿ, ಮಂಜುನಾಥನಿಗೋಸ್ಕರ ನಮ್ಮ ಕಷ್ಟಗಳನ್ನೆಲ್ಲ ದೇವರ ಹತ್ರ ಕೇಳ್ಕೊಂಡು ನಮ್ಮ ಕಷ್ಟವನ್ನ ನಿವಾರಣೆ ಮಾಡಬೇಕು ಅಂತ ಇದೊಂದು ಮಾಡಿದ್ದು ಅವರಿಗೋಸ್ಕರ ಅಲ್ಲ, ನಮ್ಮೆಲ್ಲರಿಗೋಸ್ಕರ. ನಾವು ಕೂಡ ಇವತ್ತು ಬರ್ಬೇಕನ್ನೋ ಉದ್ದೇಶ ಅಂದ್ರೆ ಯಾರೋ ಕರೆದ್ರು ಅವ್ರ ಜೊತೆಗೆ ನಾವು ಬಂದು ಮಾಡಿದೀವಿ. ಎಲ್ಲರಿಗೂ ತುಂಬ ತುಂಬ ಸಂತೋಷ ಆಗಿದೆ, ತುಂಬ ಖುಷಿಯಿಂದ ಈ ಪೂಜೆ ಮಾಡಿದೀವಿ. ಎಲ್ಲ ಎಲ್ಲ ಭಕ್ತರಿಗೂ ಅವ್ರೇನು ಕೇಳಿರ್ತಾರೋ ಅವ್ರ ಇಷ್ಟಾರ್ಥವನ್ನ ಈಡೇರಿಸ್ಕೊಡ್ಲಿ ಮಂಜುನಾಥ ಸ್ವಾಮಿ ಅಂತ ಕೇಳಿಕೊಂಡು ಇದನ್ನು ನಾನು ಮುಕ್ತಿ ಮಾಡ್ತಾ ಇದ್ದೀನಿ. ಇವತ್ತು ತುಂಬ ಶಕ್ತಿ ಇರುತ್ತೆ ಅಂತ ಎಲ್ಲ ಕಡೆನೂ ಹುಣ್ಣಿಮೆ ಅಂದರೆ ಅಮಾವಾಸ್ಯೆ ಹುಣ್ಣಿಮೆ ತುಂಬ ಶಕ್ತಿ ಇದೆ ಅಂತಲೇ ಅದು ಭಾವನೆ ಅಲ್ವಾ? ಅದರಿಂದ ಇದನ್ನು ಮಾಡ್ತಾ ಇದ್ದೀವಿ. ಪ್ರತಿ ಹುಣ್ಣಿಮೆ ಇನ್ನೂ ಇನ್ನೂ ಹೆಚ್ಚಿನ ಜನ ಬರಬೇಕು. ನಾವು ಹತ್ತಾರು ಜನಕ್ಕೆ ನಾವು ತಿಳಿಸ್ತೀವಿ, ನಮ್ಮ ಹತ್ತಾರು ಜನ ಇನ್ನೂ ಹತ್ತಾರು ಜನಕ್ಕೆ ತಿಳಿಸ್ತಾರೆ. ಇದೇ ರೀತಿ ಇದು ತುಂಬ ಚೆನ್ನಾಗಿ ನಡೆಯುತ್ತೆ. ನಾವು ಹತ್ತು ಜನಕ್ಕೆ ಕೇಳಿದರೆ ಅವ್ರು ಇಪ್ಪತ್ತು ಜನ, ಇಪ್ಪತ್ತು ಜನ ನಲವತ್ತು ಜನ, ಇದೇ ರೀತಿ ಮುಂದಿನ ತಿಂಗಳು ಇನ್ನೂರಿಂದ ಐನೂರು ಜನನೂ ಬರ್ಬೋದು ಅಂತ ಎಕ್ಸ್ಪೆಕ್ಟ್ ಇದೆ.
ಓಕೆ.